Hi friends, welcome back to Jaanu vlogs. ಯಾರೇ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ಇವತ್ತೇನಪ್ಪ ವೀಡಿಯೋ ಅಂದರೆ, ನಮ್ಮ ಮನೇಲಿ ಫಂಕ್ಷನ್ ಇದ್ದಿದ್ದ ಕಾರಣದಿಂದ ನಾವು ಮಶ್ರೂಮ್ ಬಿರಿಯಾನಿ ಮಾಡಿಸ್ತಾಯಿದ್ವಿ. ಸೊ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇವರು ಮಶ್ರೂಮ್ ಬಿರಿಯಾನಿ ಅಂತೂ ತುಂಬ ಟೇಸ್ಟಿಯಾಗಿ ಮಾಡಿದರು ಫ್ರೆಂಡ್ಸ್. ಹಾಗೆ ನಿಮ್ಗೇನಾದರೂ ಬೇಕಾದರೆ ನಾನು ಕೆಳಗಡೆ ನಂಬರ್ ಹಾಕಿರ್ತೀನಿ, ನೀವು ಬೇಕಾದರೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ವೆಜ್ ಆಗಲಿ ನಾನ್ ವೆಜ್ ಆಗಲಿ ವೆರೈಟಿ ವೆರೈಟಿಯಾಗಿ ಮಾಡ್ತಾರೆ. ನಿಮ್ಗೆ ಎಷ್ಟು ಜನಕ್ಕಾಗಲಿ ಅಷ್ಟು ಜನಕ್ಕೆ ಮಾಡಿಕೊಡ್ತಾರೆ. ಸೊ ಅವ್ರ ಜೊತೆ ನಾನು ಮಾತಾಡಿದ್ದೀನಿ, full vedio ನೋಡಿ, ಇಷ್ಟ ಆದರೆ ಕಾಂಟ್ಯಾಕ್ಟ್ ಮಾಡಿ. ಅಣ್ಣ, ನಿಮ್ಮ ಹೆಸ್ರೇನಣ್ಣ?
ನಮ್ಮ ಹೆಸರು ಸೋಮಶೇಖರ್.
ನಿಮ್ದು ಊರಣ್ಣ?
ನಮ್ದು ಊರ್ಕುಂಟೆ, ಊರ್ಕುಂಟೆ ಗ್ರಾಮ ಪಂಚಾಯತಿ, ಆವಣಿ ಹೋಬಳಿ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ.
ಹಾಂ. ಹ್ಞೂ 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 ಅಣ್ಣ, ನೀವು ವೆಜ್ಜು ನಾನ್ ವೆಜ್ ಏನೇನು ಅಡುಗೆ ಮಾಡ್ತೀರಣ್ಣ?
ವೆಜ್ಜು ಮಾಡ್ತೀನಿ, ನಾನ್ ವೆಜ್ಜು ಮಾಡ್ತೀನಿ ಎಲ್ಲ.
ವೆಜ್ಜಲ್ಲಿ ಏನೇನು ಮಾಡ್ತೀರಣ್ಣ ವೆರೈಟೀಸು?
ವೆಜ್ಜು ಪಲಾವು, ಪುಳಿಯೋಗರೆ, ವಾಂಗಿಬಾತು, ಬಿಸಿಬೇಳೆಬಾತು, ಮತ್ತು ಗೀ ರೈಸು, ಮೆಂತ ಬಾತು, ಸ್ವೀಟ್ಸು ಲಾಡು, ಜಾಮೂನು, ಬಾದುಷಾ, ಬಾದಾಮ್ ಪೂರಿ, ಜಾಂಗೀರಿ, ಚಂಪಕಲಿ,
ಹಾಂ. ಹ್ಞೂ ಹ್ಞೂ ಸ್ವೀಟ್ಸ್ ಏನೇನು ಮಾಡ್ತೀರಣ್ಣ? ಹ್ಞೂ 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 ಹಾಂ. ನಾನ್ ವೆಜ್ಜಲ್ಲಿ ಏನೇನು ಮಾಡ್ತೀರಣ್ಣ varieties?
mutton fry, mutton sambar, chicken fry, kebab, dum biryani, ಅಕ್ಕಿ ಪಾಯಸ, ಅನ್ನ, ರಸ, ಮತ್ತೆ ಬೇಕು ಬೇಕಾದರೆ ಚಿಲ್ಲಿ ಚಿಕನ್ನು, ಪೆಪ್ಪರು ಮತ್ತು ನಾನ್ ವೆಜ್ ಎಲ್ಲ ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ ಅಣ್ಣ, ಎಷ್ಟು ಜನಕ್ಕೆ ಅಡುಗೆ ಮಾಡ್ತೀರಣ್ಣ?
ನಾಲ್ಕು ಸಾವಿರದಿಂದ ಐದು ಸಾವಿರ ಜನ ಅಡುಗೆ ಮಿನಿಮಮ್.
ಅಣ್ಣ ಅಣ್ಣ ಯಾರಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ನಂಬರ್?
ನಾವು ಎಲ್ಲೋ ಒಂದು ಕಡೆ ಅಡುಗೆ ಮಾಡಕ್ಕೆ ಹೋಗಿರ್ತೀರಿ.
ಹ್ಞೂ
ಅಡುಗೆ ನಮ್ಮ ಅಡುಗೆ ತಿಂದ ಮೇಲೆ ನಮ್ಮ ರುಚಿ ನೋಡ್ತಾರೆ.
ಹ್ಞೂ ಹಾಂ
ಅವ್ರು ನಮ್ಮ ಮೊಬೈಲ್ ನಂಬರ್ ಕೇಳ್ತಾರೆ, ನಂಬರ್ ಕೇಳ್ತಾರೆ, ಕೊಡ್ತೀರಿ. ಇಲ್ಲಾಂದ್ರೆ ವೆಸ್ಟರ್ನ್ಸ್ ಕಳಿಸಿದೆ, ಅವು ಕೊಡ್ತೀರಿ.
ಹಾಂ
ಒಬ್ಬರಿಂದ ಒಬ್ಬರ ಮುಖಾಂತರ ನಮ್ಮ ನಂಬರ್ ಹೋಗ್ತಾರೆ. ನಮ್ಮ ಅಡುಗೆ ತಿಂದ ಮೇಲೆ ರುಚಿ ಚೆನ್ನಾಗಿದ್ರೆ ಪ್ರತಿಯೊಬ್ಬರು ನಮ್ಮ ನಂಬರ್ ತಗೊಂಡ್ಕೊಂಡು ಕಾಂಟ್ಯಾಕ್ಟ್ ಮಾಡ್ತಾನೆ ಇರ್ತಾರೆ.
ನಂಬರ್ ಹೇಳಿ ಅಣ್ಣ ನಿಮ್ಮದು.
Nine double six three five four one seven zero nine.
ಹಾಂ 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 ಅಣ್ಣ, ನೀವು ಮಾರ್ನಿಂಗ್ ಈವ್ನಿಂಗ್ ಯಾವಾಗಲಾದರೂ ಕಾಲ್ ಮಾಡಿದ್ರೆ ಬರ್ತೀರಾ?
ಯಾವಾಗಲಾದ್ರೂ ಕರೀರಿ. ಮತ್ತು ಮನೆ ಹತ್ರ ಕ್ಯಾಟ್ರಿಂಗ್ ಮಾಡ್ಕೊಂಬಂದು ನಿಮ್ಮ ಮನೆ ಹತ್ರ ಕೊಡ್ತೀರಿ.
ಹಾಂ
ಪ್ರತಿಯೊಂದು ಎಲ್ಲ ನಮ್ದು ಇರುತ್ತೆ. ನೀರು ಬಾಟ್ಲು, ಎಲೆ, ಗಾಡಿ ಮುಂತಾದ ಎಲ್ಲ ನಮ್ಮದೇ ಇರುತ್ತೆ.
ಹಾಂ ಹಾಂ
ಪ್ರತಿಯೊಂದು ಒಂದು ಎಷ್ಟೋ ಒಂದು ನೂರ ಎಂಬತ್ತರಿಂದ ಇನ್ನೂರು ರೂಪಾಯಿ ಒಂದು ಎಲೆ ತೊಗೊಳ್ತೀರಿ. ಎಲ್ಲ ನಮ್ಮದೇ ಐಟಮ್ಸ್ ಎಲ್ಲ ತಗೊಂಡು ಇಲ್ಲ ಮನೆ ಹತ್ರ ಬಂದು ಮಾಡ್ಕೊಡಂದ್ರೆ ಮಾಡ್ಕೊಡ್ತೀರಿ.
ಹಾಂ ಹಾಂ ಹ್ಞೂ
ಯಾವ ಥರ ಅಡುಗೆ ಬೇಕಾದ್ರೂ ನಾವು ಮಾಡ್ಕೊಡ್ತೀವಿ.
ಹ್ಞೂ ಅಣ್ಣ, ಒಂದು ಅಡುಗೆಗೆ ಎಷ್ಟು ತೊಗೊಳ್ತೀರಾ ನೀವು? ನಾ
ಒಂದು ಅಡುಗೆಗೆ ಅಂದ್ರೆ ಮಿನಿಮಮ್ ಅಂದರೆ ಜನದ ಮೇಲೆ ಡಿಪೆಂಡ್ ಇರುತ್ತೆ.
ಹ್ಞೂ
ಒಂದು ನೂರೈವತ್ತು ಜನ, ಇನ್ನೂರು ಜನ, ಎರಡು ಎರಡುವರೆ ಸಾವಿರ ಕೊಟ್ಟರೆ ತೊಗೊಳ್ತೀರಿ.
ಅಣ್ಣ, ನಾನ್ ವೆಜ್ಗೆ ವೆಜ್ಗೆ ಬೇರೆ ಅಂತೆ ಸಪ್ರೇಟ್ ಅಮೌಂಟ್ ಇದೆಯಾ?
ಸಪ್ರೇಟ್ ಸಪ್ರೇಟ್ ಇರುತ್ತೆ.
ಹಾಂ
ಮಾಡ್ಕೊಡೋಕಾದ್ರೆ ಒಂದು ಎರಡು ಸಾವಿರ ಕೊಟ್ಟರೆ ಮಾಡ್ಕೊಟ್ಬಿಡ್ತೀರಿ. ಮಾಡಿ ಬಳಸ್ಬೇಕಾದ್ರೆ ಒಂದು ಒಂದೂವರೆ ಸಾವಿರ ಎಕ್ಸ್ಟ್ರಾ ಆಗುತ್ತೆ.
ಹಾಂ ಹಾಂ
ಒಂದು ನೂರೈವತ್ತರಿಂದ ಇನ್ನೂರು ಜನ, ಜನ ಮೇಲೆ ಡಿಪೆಂಡ್, ಒಂದು ಹೆಚ್ಚು ಕಡಿಮೆ ಹೋಗ್ತಾ ಇರ್ತೀವಿ.
ಹ್ಞೂ
ಒಂದೇ ಎಲ್ಲರಿಗೂ ಎಲ್ಲೇ ಬೇಕಾದರೂ ನನ್ನ ನಂಬರನ್ನು ಸಂಪರ್ಕಿಸಿ ಮತ್ತು ಭೇಟಿ ಮಾಡಿ. ಯಾವುದೇ ಕಾರ್ಯಕ್ರಮ ನಾನು ಖಂಡಿತವಾಗಿ ಮಾಡಿಕೊಡಲಾಗುತ್ತದೆ. ನಮ್ಮ ಸುತ್ತಮುತ್ತ ಜಿಲ್ಲೆ ಅಂದರೆ ತಾಲೂಕು, ಹೋಬಳಿ ಎಲ್ಲೇ ಆಗಲಿ ಮತ್ತು ಸ್ಟೋರು ಎಲ್ಲೇ ಅಡುಗೆ ಪ್ರತಿಯೊಂದು ಕಡೆ ಆದ್ರೂ ನಾವು ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಖಂಡಿತವಾಗಿ ಮಿಸ್ ಮಾಡದೆ ಮಾಡ್ಕೊಡ್ತೀವಿ. ಧನ್ಯವಾದಗಳು.